ಅವ್ರು ಹೇಳ್ದಂಗೆಲ್ಲ ರಾಜೀನಾಮೆ ಕೊಟ್ಟರೆ ಸರ್ಕಾರ ನಡ್ಸೋಕ್ಕಾಗತ್ತೇನ? ಅವರೆಲ್ಲದೂ ರಾಜೀನಾಮೆ ಕೇಳ್ತಾರೋ? ಮುಖ್ಯಮಂತ್ರಿಗಳು ಕೊಡತ್ತಾರೋ, ಪ್ರಧಾನಮಂತ್ರಿಗಳು ಕೇಳ್ತಾರೆ, ಕೇಳಿದವ್ರಿಗೆಲ್ಲ ರಾಜೀನಾಮೆ ಕೊಡು. ಏನಿದೆ ಸಾಕ್ಷಿ ಪುರಾವೆ? ಇಂಥ ರಾಜಕೀಯ ಷಡ್ಯಂತ್ರ ರೂಪಿಸಿ ಸರ್ಕಾರದ್ದು ಹಾಗೂ ನನ್ನ ತೇಜೋವಧೆ ಮಾಡೋಕ್ಕೆ ನಾನು ಅವಕಾಶ ಕೊಡೋದಿಲ್ಲ. ಇದು ಭಾರಿ ತಪ್ಪು ಮಾಡ್ತಾಯಿದ್ದಾರೆ. ಎಲ್ಲೋ ಇವ್ರದ್ದು ಒತ್ತಡ ಇದ್ದಂಗೆ ಕಾಣುತ್ತೆ. ಆ ಒತ್ತಡದಿಂದ ಈ ರೀತಿ ಮಾಡ್ತಾಯಿದ್ದಾರೆ ಕಾಣುತ್ತೆ. ಅಂಥದ್ದೇನು ನಡೆದಿಲ್ಲ, ರಾಜೀನಾಮೆ ಕೊಡೋ ಪ್ರಮೇಯ ಇಲ್ಲ, ಅಂಥ ತಪ್ಪನ್ನು ಮಾಡಿಲ್ಲ, ಯಾವುದೇ ಸಾಕ್ಷಿ ಪುರಾವೆಗಳಿಲ್ಲ.
ಸರ್, ಯಾವ ರೀತಿ ಒತ್ತಡ, ಯಾರು ಒತ್ತಡ ಅಂತ?
ಬಿಜೆಪಿ ಅವ್ರ ಮೇಲೆ ಯಾರು ಒತ್ತಡ ಇದೆ ಸರ್?
ಯಾರು ಎಲ್ಲ ಅಸೆಂಬ್ಲಿಯಾಗ ಕೂತ್ಕೊಂಡಿದ್ದಾರಲ್ಲ, ಏನು ತಪ್ಪು ಮಾಡಿದ್ವಿ ಅಂತ ಕೇಳೋ ಕೊಡೋದು ಏನದು ಸಾಕ್ಷಿ?
ಅಲ್ಲ, ಬಿಜೆಪಿ ಮೇಲೆ ಒತ್ತಡ ಅಂದ್ರಲ್ಲ
ಏನು ನಾನು ಮಾತಾಡಿದ್ದೀನ? ಯಾವುದೋ ಅಧಿಕಾರಿ ಮಾತಾಡಿದ ತಕ್ಷಣ ನಾನು ಮಾತಾಡಿದ್ದೇನೆ. ಇವೆಲ್ಲ ಆಡಿಯೋ ಗೀಡಿಯೋ ಎಲ್ಲ ಬೋಗಸ್.
ಸರ್, ಅಧಿಕಾರಿಗಳು ನಿಮ್ಮ ಸಂಬಂಧ ಬರಲ್ವಾ ಸರ್? ನಿಮ್ಮ ಅಧಿಕಾರಿಗಳು
ಅಧಿಕಾರಿಗಳು ಮಾಡಿದವ ಯಾವ ಮಾಡ್ತಾನೆ ಅವನು ಅನುಭವಿಸ್ತಾನೆ. ಯಾರ್ಯಾರ್ದು ಹೆಸರು, ನಿನ್ನ ಹೆಸರು ಹೇಳಿ ದುಡ್ಡು, ನಿನ್ನ ಹೆಸರು ಹೇಳಿ ದುಡ್ಡು ಕಲೆಕ್ಟ್ ಮಾಡಿದ್ರೆ ಏನು ಮಾಡ್ತೀಯ?
ಜವಾಬ್ದಾರಿ ಯಾರು ಸರ್? ಈಗ ನೀವು ಉಡಾಫೆ ಉತ್ತರ ಕೊಡ್ಬಾರ್ದು ಸರ್. ಸಚಿವರು ಸರ್, ನೀವು ಆಕ್ಷನ್ ತಗೊಂಡಿದ್ರಿ, ನಿಮ್ಮ ಹೆಸರು ನಿಮ್ಮ ಮೇಲೆ ಆರೋಪ ಬರ್ತಿದೆ, ನಿಮ್ಗೆ ಗೊತ್ತಿಲ್ಲ ಯಾವುದೇ ರೀತಿ.
ಅಲ್ಲ ಅಲ್ಲ, ನಿನ್ನ ಹೆಸರು ಯಾರು ಅಂಥವ್ರ ಮೇಲೆ ಇಮಿಡಿಯೇಟ್ ಕ್ರಮ ಕೈಕೊಂಡಿದ್ದೀನಿ, ಇಮಿಡಿಯೇಟ್ ಸಸ್ಪೆಂಡ್ ಮಾಡಿದ್ದೀನಿ.
ಸರ್, ಈ ಹಿಂದೆ ಜಾರ್ಜ್ ಅವರು ಕೂಡ ರಾಜೀನಾಮೆ ಕೊಟ್ಟಿದ್ರು.
Sir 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 CM ಜೊತೆ ಮಾತಾಡಿದ್ರೆ ಸರ್, ಇವಾಗ ಏನ್ ಹೇಳಿದ್ರು ಸರ್? ಸಿಎಂ ಜೊತೆಗೆಲ್ಲ ಮಾತಾಡಿದ್ರೆ ಈ ವಿಚಾರನ
ಸರ್,
ಏನೂ ಇಲ್ಲ, ಅವ್ರೇನು ಕೇಳಿಲ್ಲ, ನಾನೇನು ಹೇಳಿಲ್ಲ, ಅಂಥದ್ದೇನು ತಪ್ಪಿಲ್ಲ.
ಸರ್ ಈಗಲೂ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್, ಸಿಎಂ ಏನು ಕೇಳಿಲ್ವಾ ನೀವು ಸರ್?
ಈಶ್ವರಪ್ಪ ರಾಜೀನಾಮೆಗೆ ನೀವು ಒತ್ತಾಯ ಮಾಡಿದ್ರಿ. ಈಶ್ವರಪ್ಪರವರು ರಾಜೀನಾಮೆ.
ಈಶ್ವರಪ್ಪರದು ಇದಕ್ಕೆ ಎದಕ್ಕೆ ಹೋಲಿಸ್ತೀರಿ? ಡೆತ್ ನೋಟ್ ಇತ್ತು, ಅವ್ರದ್ದೇನೋ ಸಸ್ಪೆಂಡ್ ಮಾಡಿದ್ದಾರೆ, ನನಗೆ ಅದಕ್ಕೆ ಏನು ಸಂಬಂಧ ಇಲ್ಲ. ನೋಡಿ, ಸುಳ್ಳು ಸುದ್ದಿಗಳು, ಸುಳ್ಳು ಆಪಾದನೆಗಳು ತರವಲ್ಲ.